ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KPSC ಅವರು ಒಂದು ಏನು ಪ್ರಶ್ನೆ ಪತ್ರಿಕೆಯಲ್ಲಿ ಭಾಷಾಂತರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಚರ್ಚೆ ನಡೀತಾ ಇತ್ತು ಎಲ್ಲ ಮಾಧ್ಯಮಗಳಲ್ಲಿ ಆ್ಯಂಡ್ ಪತ್ರಿಕೆಗಳಲ್ಲಿ ಎಲ್ಲ ಕಡೆ ಕೂಡ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾರಿಫಿಕೇಷನನ್ನು ಮಾನ್ಯ ಕಾರ್ಯದರ್ಶಿ ಅವರ ಕಡೆಯಿಂದ ಕೊಡಿಸಿದ್ದಾರೆ. ಸೊ ಏನು ಕ್ಲಾರಿಫಿಕೇಷನ್ ಅಂದರೆ, ಅವರು ಎಕ್ಸ್ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ ಆ ಒಂದು ಲೆಟ್ರನ್ನು. ಆ ಲೆಟ್ರಲ್ಲಿ ಏನೇನಿದೆ ಅಂದರೆ, ನಾವು ಯಾವುದೇ ಟ್ರಾನ್ಸ್ಲೇಷನನ್ನು AI ಬಳಸಿ ಅಥವಾ ಇನ್ಯಾವುದೋ ಗೂಗಲ್ ಟ್ರಾನ್ಸ್ಲೇಷನ್ ಏನು ಮಾಡಿಲ್ಲ. ನಾವು ಸ್ಪಷ್ಟವಾಗಿ ಆ ಒಂದು ಭಾಷಾಂತರವನ್ನು ನಮ್ಮ KPSCಯಲ್ಲೇ ಇರುವಂಥ ಭಾಷಾಂತರಕಾರರಿಂದ ಮಾಡಿಸಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಆ ಒಂದು ಭಾಷಾಂತರ ಎಷ್ಟು ಚೆನ್ನಾಗಿ ಸೂಪರಾಗಿ ಮಾಡಿದ್ದಾರೆ ಅನ್ನೋದಕ್ಕೆ ಎಕ್ಸಾಂಪಲು ಪ್ರಶ್ನೆ ಪತ್ರಿಕೆಯಲ್ಲಿ ಇಡೀ ಕರ್ನಾಟಕದ ಎಲ್ಲ KAS ಅಭ್ಯರ್ಥಿಗಳು ಕೂಡ ನೋಡಿದ್ದಾರೆ. ಸೊ ಪ್ರಶ್ನೆ ಪತ್ರಿಕೆ ಸ್ಟಾರ್ಟಿಂಗಲ್ಲೇ ಪ್ರಶ್ನೆ ಪುಸ್ತಿಕೆ ಅಂತ ಇದೆ. ನಮಗೆ ಅನಿಸಿರೋ ಮಟ್ಟಕ್ಕೆ ತಿಳಿದಿರುವಂಥ ಮಾಹಿತಿ ಅನುಸಾರ ಆ ಒಂದು ಪ್ರಶ್ನೆ ಪತ್ರಿಕೆನ ಮೊದಲು ಇಂಗ್ಲೀಷಲ್ಲಿ ರೆಡಿ ಮಾಡಿ ಕ್ಲೀನಾಗಿ ಒಂದು AI ಟ್ರಾನ್ಸ್ಲೇಟರ್ಗೆ ಕೊಟ್ಟು ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಪೇಪರ್. ಅದಂತೂ ಅಕ್ಷರಶಃ ಸತ್ಯ. ಬೇರೆ ಯಾವುದೇ ಭಾಷಾಂತರಕಾರರಿಂದ ಅವರು ಅದನ್ನು ಮಾಡಿಸಿಲ್ಲ ಅನ್ನೋದು ಸ್ಪಷ್ಟವಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಕಾಣ್ತಾ ಇದೆ. ಸೊ ಈ ವಿಚಾರವನ್ನು ಯಾರಾದರೂ ನಂಬ್ಕೊಂಡು ಒಂದು ಕ್ಲಾರಿಟಿ ಸಿಕ್ಕಿದೆ ಬಿಡಿ, ಇನ್ನೇನು ಗ್ರೇಸ್ ಮಾರ್ಕ್ಸ್ ಅದು ಇದು ಕೊಡ್ಬೋದು, ಈಗ ಅವರು ಹೇಳಿದ್ದಾರೆ ಅಬ್ಜೆಕ್ಷನ್ ಹಾಕಿ ಅದಾದಮೇಲೆ ನೋಡೋಣ ಮುಂದಿಂದು ಅಂತ ಗ್ರೇಸ್ ಮಾರ್ಕ್ಸ್ ಬರುತ್ತೆ ಅಂತ ಸುಮ್ಮನಾದರೆ ಖಂಡಿತವಾಗಿ ನಿಮ್ಮಷ್ಟು ಮೂರ್ಖರು ಯಾರಿಲ್ಲ. KPSCಗೆ ಆಲ್ರೆಡಿ ಎಲ್ಲರನ್ನ ಮೂರ್ಖರನ್ನ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ, ಆಲ್ರೆಡಿ ಮೂರ್ಖರನ್ನ ಮಾಡಿದೆ ಕೂಡ. ಸೊ ಇನ್ನೇನಾದರೂ ಮತ್ತೆ ಈ ವಿಷಯವನ್ನು ಕೂಡ ತುಂಬ ಲೈಟಾಗಿ ತೊಗೊಂಡ್ರೆ ಮತ್ತೆ ಮೂರ್ಖರಾಗೋದು ಯಾವುದೇ ಸಂಶಯವಿಲ್ಲ. ಸೊ ಆ ಕಾರಣಕ್ಕೆ ಯಾರು ಕೂಡ ಈ ವಿಷಯದ ಬಗ್ಗೆ ನೀವು ಇನ್ನಷ್ಟು ಅದನ್ನು ರೀಪೋಸ್ಟ್ ಮಾಡಿ ಟ್ವಿಟರ್ಗಳಲ್ಲಿ, ಎಕ್ಸ್ ಖಾತೆಯಲ್ಲಿ, ನಿಮ್ಮ ಒಂದು ಖಾತೆಗಳೆಲ್ಲ ಆ ವಿಷಯವನ್ನು ಆ ಲೆಟರ್ನ ಹಾಕ್ಕೊಂಡು ನೀವು ರೀಪೋಸ್ಟ್ ಮಾಡಿ ಅದರ ಬಗ್ಗೆ ಕ್ವಶನ್ಸ್ಗಳನ್ನು ಕೇಳಿ. ದಯವಿಟ್ಟು ಇದನ್ನು ಇಲ್ಲಿಗೆ ಬಿಡಬೇಡಿ, because ಇಲ್ಲಿಗೆ ಬಿಟ್ಟರೆ ನಾವು ಸೋತಂತಾಗುತ್ತೆ. ಇನ್ನೇನು ಅವ್ರ ಫಲಿತಾಂಶ ಬಿಡೋದಕ್ಕೂ ಕೂಡ ಎಲ್ಲವನ್ನು ತಯಾರಿ ಮಾಡ್ಕೊಂಡಂಗೆ ಕಾಣ್ತಾ ಇದೆ. ಸೊ ಬೇಗ ಬೇಗ ಫಲಿತಾಂಶ ಬಿಟ್ಬಿಟ್ರೆ ಎಲ್ಲರ ಬಾಯಿ ಮುಚ್ಚಿಸ್ಬೋದು ಅಂತ, ಬಟ್ ಅದು ಆಗಬಾರ್ದು. ಎನಿ ಕಂಡೀಷನ್ ನಾವು ಇದ್ರ ವಿರುದ್ಧ ಹೋರಾಡಲೇಬೇಕು ಅನ್ನೋದು ಒಂದು ನಮ್ಮ ದಿಟ್ಟ ನಿರ್ಧಾರ ಆಗಬೇಕು. ಸೊ ಈ ಕಾರಣಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಈ ವಿಷಯವನ್ನು ಮನವರಿಕೆ ಮಾಡಿಕೊಟ್ಟು ಎಲ್ಲರನ್ನ ಸಂಘಟಿತರನ್ನಾಗಿ ತಯಾರಾಗುವಂತೆ ಮಾಡಬೇಕು. ಆ್ಯಂಡ್ ಇಲ್ಲಿ ಅವರು ಏನೇ ಕ್ಲಾರಿಫಿಕೇಷನ್ ಕೊಟ್ಟರೂ ಕೂಡ ಅವರು ಹಿಂಬಾಗಿಲಿನಿಂದ ಒಂದಿಷ್ಟು ಜನರನ್ನು ಕರ್ಕೊಂಡು ಹೋಗೋದಕ್ಕೆ ರೆಡಿ ಆಗಿರೋದು 100% ಖಚಿತ ಆಗಿದೆ. ಅದಕ್ಕೋಸ್ಕರನೇ ಅವರು ಇಷ್ಟೆಲ್ಲ ಆಟಗಳನ್ನು ಆಡ್ತಾ ಇರೋದು. ದಯವಿಟ್ಟು ಈ ಎಲ್ಲ ಆಟಗಳನ್ನು ಕ್ಲೀನಾಗಿ ತಿಳ್ಕೊಂಡು ನೀವು ಒಂದು ನಿರ್ಧಾರಕ್ಕೆ ಬನ್ನಿ. ನಮ್ಮ ವಿಚಾರ ಬೇಡ, ನೀವೇ ಇದನ್ನು ಯೋಚಿಸಿ ಕೂತ್ಕೊಂಡು ಏನೆಲ್ಲ ಆಗಿದೆ, ಏನೆಲ್ಲ ವಿಚಾರಗಳು, KPSC ಯಾಕೆ ಇಷ್ಟ ಅವಸರ ಮಾಡ್ತಾಯಿದೆ ಅನ್ನೋದು ಯೋಚನೆ ಮಾಡಿ ಒಂದು ಫೈನಲ್ ಡೆಸಿಷನ್ಗೆ ಬನ್ನಿ. ಇದರಲ್ಲಿ ನಮ್ಮ ಅಭಿಪ್ರಾಯ ಇಲ್ಲ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.